ಹಲಗೂರು ಸಮೀಪದ ಭೀಮೇಶ್ವರಿ ಫಿಶಿಂಗ್ ಕ್ಯಾಂಪಸ್ ಆವರಣದಲ್ಲಿ ಹಲಗೂರು ವನ್ಯಜೀವಿ ವಲಯದ ವಲಯ ಅರಣ್ಯಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವರ್ಗಾವಣೆಯಾಗಿರುವ ರವಿ ಬುರ್ಜಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಪ್ರವೀಣ್ ಕುಮಾರ್, ವಲಯ ಅರಣ್ಯ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ದಿನದಿಂದ ಇಲ್ಲಿಯವರೆಗೂ ಉತ್ತಮವಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಹಲಗೂರು ವನ್ಯಜೀವಿ ವಲಯದಲ್ಲಿ ವನ್ಯಜೀವಿಗಳ ಉಪಟಳ ಹೆಚ್ಚಿತ್ತು, ಸಾರ್ವಜನಿಕರಿಂದ ಹೆಚ್ಚು ದೂರು ಇತ್ತು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆನೆ ಕಾರಿಡಾರ್ ಯೋಜನೆಯಲ್ಲಿ ಹಲಗೂರು ವನ್ಯಜೀವಿಯ ವಲಯದಲ್ಲಿ ಬಹುತೇಕ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಲಾಯಿತು ಹಾಗೂ ಸೋಲಾರ್ ಟೆಂಟಿಕಲ್ಸ್ ಸಂಪೂರ್ಣವಾಗಿ ಅಳವಡಿಕೆ ಮಾಡಲಾಯಿತು. ಮುತ್ತತ್ತಿ ಕಾವೇರಿ ನದಿ ಅಂಚಿನಲ್ಲಿ ಹಾಗೂ ಅರಣ್ಯ ವಲಯದಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿಸಿದ್ದು ಹಾಗೂ ಅರಣ್ಯ ಇಲಾಖೆಯಲ್ಲಿ ಡಿಜಿಟಲ್ ತಂತ್ರಜ್ಞಾನ ಸದುಪಯೋಗಪಡಿಸಿಕೊಂಡು ಕಳ್ಳಬೇಟೆಯಾಡುವವರ ವಿರುದ್ಧ ಪ್ರಕರಣ ದಾಖಲು ಮಾಡಿ ಅದರ ಪ್ರಕರಣಗಳ ಅಗತ್ಯ ದಾಖಲೆಗಳ ನಿರ್ವಹಣೆ ಮತ್ತು ವಿಲೇವಾರಿ ನಿರ್ವಹಣೆಯ ಬಗ್ಗೆ ಸಿಬ್ಬಂದಿಗಳು ತಿಳಿಸಿಕೊಟ್ಟಿದ್ದಾರೆ. ಇವರ ಆಡಳಿತದ ಅವಧಿಯಲ್ಲಿ ವನ್ಯಜೀವಿ ವಲಯದಲ್ಲಿ ಮೂವತ್ತಕ್ಕೂ ಹೆಚ್ಚು ಕಳ್ಳಬೇಟೆ ಅಧಿಕ ಪ್ರಕರಣಗಳು ದಾಖಲಾಗಿದೆ. ಕಳ್ಳಬೇಟೆಗೆ ಬಳಸಲಾಗ್ತಾ ಇದ್ದ ಅಕ್ರಮವಾದಂತಹ ನಾಡ ಬಂದೂಕುಗಳನ್ನು ವಶಕ್ಕೆ ಪಡೆದುಕೊಂಡು ಪ್ರಕರಣವನ್ನು ದಾಖಲಿಸಲಾಯಿತು. ಕಾವೇರಿ ವನ್ಯಜೀವಿ ವಲಯದಲ್ಲಿ ಅತಿ ಹೆಚ್ಚು ಪ್ರಕರಣಗಳನ್ನು ದಾಖಲಿಸುವ ಮೂಲಕ ಕಳ್ಳಬೇಟೆಗಳನ್ನು ತಡೆಗಟ್ಟಿರುವುದು ಇವರ ಕಾರ್ಯವೈಖರಿಗೆ ಹಿಡಿದ ಕನ್ನಡಿಯಾಗಿದೆ ಅಂತ ತಿಳಿಸಿದರು.
ಕಲ್ತ್ಕೊಂಡಿದ್ದಾರೆ. ನಾವು ಮೊದಲೆಲ್ಲ ಏನು ಮಾಡ್ತಿದ್ದೋ ಅಂದರೆ, ಬರೀ ವರ್ಕು ಫೀಲ್ಡು ಅದನ್ನೇ ಜಾಸ್ತಿ ನಾವು ರೂಢಿಸ್ಕೊಂಡಿದ್ದೋ. ಸಾಹೇಬ್ ಯಾವ ರೀತಿ ಕೆಲಸ ಮಾಡಬೇಕು, ಆಫೀಸ್ ಡ್ಯೂಟಿ ಮತ್ತು ಇದನ್ನು ಆಫೀಸ್ ಡ್ಯೂಟಿ ಮತ್ತು ಫೀಲ್ಡ್ ಡ್ಯೂಟಿ ಯಾವ ಥರ ಮಾಡಬೇಕು ಅಂತ ತುಂಬಾ ಹೇಳ್ತಿದ್ರು. ಒಂದೊಂದು ಸಣ್ಣ ವಿಷಯಗಳನ್ನ ತುಂಬಾನೇ ತುಂಬಾನೇ ದಕ್ಷ ಅಧಿಕಾರಿಗೆ ತುಂಬಾನೇ ನಿಜವಾಗ್ಲೂ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಸಣ್ಣ ಸಣ್ಣ ವಿಷಯನೂ ಅವರು ಮೊದಲೇ ಗ್ರಾಸ್ಪ್ ಮಾಡ್ಬಿಡ್ತಾ ಇದ್ರು. ನಾವ್ ಹೇಳಕ್ ಮುಂಚೆನೆ ಹಿಂಗಾಯ್ತಾ, ಸರಿ ಬಿಡಿ ಆಯ್ತು ಅಂತ ಅಂದಿರೋರು. ಯಾವ ಸೆಕ್ಷನ್ಸ್ ಆಗಿರ್ಬೋದು, ಮತ್ತೆ ವೈಲ್ಡ್ ಲೈಫ್ ಆಕ್ಟ್ ಹೆಂಗೆ ಅಮೆಂಡ್ಮೆಂಟ್ ಆಯ್ತು ಅದೆಲ್ಲ ಹೇಳ್ಕೊಟ್ರು. ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಸಹಿತ ಅವರು ಹೊಸದಾಗೆ ನಮ್ಮ ರೇಂಜಿಗೆ ಬಂದರು. ಅದಾದ್ಮೇಲೆ ವಲಯಾಧಿಕಾರಿಗಳು ಅವ್ರಿಗೂ ಹೊಸಬ್ರು ಹೊಸಬ್ರು ಮತ್ತೆ ಸಾಹೇಬರು ಅವ್ರನ್ನ ತಿದ್ದಿ ಮತ್ತೆ ನಮ್ಮನ್ನ ನಮ್ಮನ್ನು ಕೂಡ ಸರಿ ಒಂದು ಉತ್ತಮ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಮ್ಮ ವಲಯ ನಿಜವಾಗ್ಲೂ ಒಂದು ಡಿಜಿಟಲ್ ಮಾ ಡಿಜಿಟಲ್ ಆಗಿ ಹೊರಹೊಮ್ತು. ಯಾಕಂದ್ರೆ ನಾವು ಮೊದಲೆಲ್ಲ ಬರೀ ಫೀಲ್ಡ್ ಡ್ಯೂಟಿ ಮಾಡ್ಕೊಂಡೇ ಇದ್ದೋ. ಅದಾದ್ಮೇಲೆ ಕಾಲ್ ರೆಕಾರ್ಡ್ಸು, ಕಾಲ್ ಡೀಟೇಲ್ಸು, ಅದು ಆ ಥರ ನೆಕ್ಸ್ಟ್ ಲೆವೆಲ್ಲು ಆರೋಪಿನ ಹೆಂಗೆ ಪತ್ತೆ ಮಾಡೋದು, ನಮ್ಮ ಅನುಭವ ಮತ್ತೆ ಅವರ ಬುದ್ಧಿಶಕ್ತಿ ನಿಜವಾಗ್ಲೂ ಅಪಾರ ಇದೆ. ಅವ್ರನ್ನ ಹೊಗ್ಲು ಈ ಸಂದರ್ಭದಲ್ಲಿ ಮಾ ಹೊಗ್ಲ ಹೊಗಳಿದ್ರೆ ತಪ್ಪಾಗ್ಲಾರ್ದು ಅಂತ ಅನ್ಕೋತೀನಿ. ನಿಜವಾಗ್ಲೂ ನಾನು ತುಂಬ ಕಲ್ತಿದ್ದೀನಿ ಅವ್ರ ಹತ್ರ. ನಾನು ಅದು ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ಮತ್ತೆ ಇದೇ ರೀತಿ ನಮ್ಮ ಮುಂದಿನ ಜೀವನ ಚೆನ್ನಾಗಿರ್ಲಿ, ಮುಂದೆ ವಲಯದಲ್ಲಿ ಅವರು ಉತ್ತಮ ರೀತಿ ಇದೇ ಥರ ಅವರ ಸೇವೆ ನಿಜವಾಗ್ಲೂ ನಮ್ಮ ಹಲಗೂರು ವನ್ಯಜೀವಿ ವಲಯಕ್ಕೆ ಬೇಕಾಗಿತ್ತು. ಮತ್ತೆ ಇನ್ನೂ ಒಂದಷ್ಟು ದಿನ ಇರ್ಬೋದಾಗಿತ್ತು ಸಾಹೇಬ್ರು. ನಾನು ಅವಾಗವಾಗ ಹೇಳ್ತಾ ಇದ್ದೆ ಅವ್ರಿಗೆ, ಸರ್ ನಾನೇ ಫಸ್ಟ್ ಹೋಗೋದು ನಿಮ್ಮ ವಲಯ, ಈ ವಲಯದಿಂದ ನಾನೇ ನನ್ನ ವರ್ಗ ವರ್ಗಾವಣೆ ಮಾಡ್ತಾರೆ, ಫಸ್ಟ್ ನಾನು ಸೆಂಡ್ ಆಫ್ ಕೊಟ್ಟು ಆಮೇಲೆ ಹೋಗ್ಬೇಕು ಅಂತ. ಸಾಹೇಬ್ರು ಒಂದ್ಸತಿ ಟ್ರಾನ್ಸ್ಫರ್ ಆಯ್ತು. ಅದಾದ್ಮೇಲೆ ತಿರ್ಗಾ ಅದಾದ್ಮೇಲೆ ನನಗೆ ಇಲ್ಲ ಸರ್ ನಾನೇ ಹೋಗ್ತೀನಿ ನಾನೇ ಹೋಗ್ತೀನಿ ಇನ್ನೂ ಆರು ತಿಂಗಳು ಇರ್ತೀನಿ ಅಂತ ಫುಲ್ಲು ಕಾಮಿಡಿಯಾಗಿ ಹೇಳ್ತಾ ಇದ್ದೆ ಸಾಹೇಬ್ರಿಗೆ.
ಎಸಿಎಫ್ ನಾಗೇಂದ್ರ ಪ್ರಸಾದ್ ಅವರು ಮಾತನಾಡಿ, ಮಾನವೀಯತೆ ಅಂತಃಕರಣ ಇರುವ ಹೃದಯವಂತ ಅಧಿಕಾರಿಗಳು. ಹಲಗೂರು ವನ್ಯಜೀವಿ ವಲಯ ಸೂಕ್ಷ್ಮ ವಲಯವಾಗಿತ್ತು. ಅದರಲ್ಲೂ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಬಹಳ ಇತ್ತು. ಸರ್ಕಾರದ ಅನುದಾನವನ್ನು ಸದ್ಬಳಕೆ ಮಾಡಿಕೊಂಡು ರೈಲ್ವೆ ಬ್ಯಾರಿಕೇಡ್, ಸೋಲಾರ್ ಟೆಂಟಿಕಲ್ಸ್ ಅಳವಡಿಕೆಗೆ ನಂತರ ವನ್ಯಜೀವಿಗಳ ಉಪಟಳ ಬಹಳಷ್ಟು ಕಡಿಮೆಯಾಯಿತು ಹಾಗೂ ವನ್ಯಜೀವಿಗಳ ಕಳ್ಳಭೇಟಿಯನ್ನು ತಗ್ಗಿಸುವಲ್ಲಿ ಬಹಳಷ್ಟು ನಮ್ಮ ಸಿಬ್ಬಂದಿಗಳ ಜೊತೆಗೆ ನಿಂತು ರವಿ ಬುರ್ಜಿ ಪಾತ್ರ ಪ್ರಮುಖವಾಗಿದೆ, ಮಹತ್ವದ್ದಾಗಿದೆ ಅಂತ ತಿಳಿಸಿದರು.
ಮಾನವೀಯತೆ, ಅಂತಃಕರಣ ಇರ್ತಕ್ಕಂಥ ಒಬ್ಬ ಅಧಿಕಾರಿ ಇದು ಇಲಾಖೆಗೆ ಬೇಕು. ಜೊತೆಗೆ ಮಾನವೀಯತೆ ಮತ್ತು ಬದ್ಧತೆ, ಕಮಿಟ್ಮೆಂಟ್. ನಾವು ಏನು ಹೇಳ್ತೀವಿ ಆ ಕೆಲಸನ ಮಾಡ್ತಕ್ಕಂಥ ಕಮಿಟ್ಮೆಂಟ್ ಇರಬೇಕು, ಕೆಲಸದಲ್ಲಿ ಕಮಿಟ್ಮೆಂಟ್.
ಬಳಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಹಲಗೂರು ವಲಯ ಅರಣ್ಯಾಧಿಕಾರಿ ರವಿ ಬುರ್ಜಿ ಅವರು, ಇಲ್ಲಿನ ವಲಯ ಅರಣ್ಯಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ದಿನದಿಂದ ಇಲ್ಲಿಯವರೆಗೆ ನಮ್ಮ ಸಿಬ್ಬಂದಿಗಳು ಹಾಗೂ ಎಸಿಎಫ್ ನಾಗೇಂದ್ರ ಪ್ರಸಾದ್ ಅವರು ಸಹಕಾರ, ಸಲಹೆ, ಮಾರ್ಗದರ್ಶನ ಜೊತೆಗೆ ನಿಂತು ಎಂಥ ಕ್ಲಿಷ್ಟಕರ ಪ್ರಕರಣಗಳನ್ನು ಭೇದಿಸುವ ಸಂದರ್ಭದಲ್ಲೂ ನೈತಿಕ ಬೆಂಬಲದ ಜೊತೆಗೆ ಮಾರ್ಗದರ್ಶನ ಮತ್ತು ಸಹಕಾರ ಸಲಹೆ ನೀಡಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನಗೆ ಸಲಹೆ ಸಹಕಾರ ನೀಡಿದ ಹಾಗೆ ಮುಂದೆ ಕರ್ತವ್ಯ ನಿರ್ವಹಿಸಲಿರುವ ಅಧಿಕಾರಿಗಳಿಗೂ ತಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳಿದರು.
ಇಲ್ಲಿ ಬಂದಮೇಲೆ ಆಮೇಲೆ ಫಸ್ಟು ಪ್ರಥಮವಾಗಿ ನಮಗೆ ರವಿಕುಮಾರ್ ಸಬ್ ಇನ್ಸ್ಪೆಕ್ಟರ್ ಅವರಿದ್ದರು, ಅವ್ರ ಪರಿಚಯ ಆಯಿತು. ಏಕೆಂದರೆ ಹಲಗೂರಲ್ಲಿ ಸ್ವಲ್ಪ ಯಾವ ಥರ ಅಂತ ಅಂದರೆ ಸ್ವಲ್ಪ ಪೊಲಿಟಿಕಲ್ ಪ್ರೆಷರ್ ಜಾಸ್ತಿ ಮತ್ತು ಪೊಲಿಟಿಕಲ್ ಚೇಂಜಸ್ ಜಾಸ್ತಿ. ಒಂದೇನೋ ವಿಷಯ ಇರುತ್ತೆ, ಅದಕ್ಕೆ ಹತ್ತಾರು ಬಣ್ಣ ಆಗ್ತವೆ. ಸೊ ನಮಗೆ ಬಲ ಇರಲ್ಲ. ಯಾಕೆ ಅಂತಂದರೆ ಜನಗಳನ್ನ ಎದುರ್ಸೋಕ್ಕೆ ನಮ್ಮ ಹತ್ರ ಲೈಕ್ ವೀಕ್ನೆಸ್ಗಳು ಭಾಳ ಇದಾವೆ. ಯಾಕೆ ಅಂತಂದರೆ ಜನರ ಹತ್ರ ನಾವು ಮಾತಾಡಿದಾಗ ಅಥವಾ ರೈತರ ಹತ್ರ ಮಾತಾಡಿದಾಗ ಅಥವಾ ಯಾರ ಹತ್ರನೂ ನಾವು ಸ್ವಲ್ಪ ರಫಾಗಿ ಮಾತಾಡೋಕೆ ಹೋದ್ರೆ ಏನು ಮಾಡ್ತಾರೆ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡ್ಬಿಡ್ತಾರೆ. ನಮ್ಮ ಆನೆಗಳಲ್ಲಿ ಹೋಗ್ಬಿಟ್ರೆ ಬೆಳಗ್ಗೆ ನಾಲ್ಕೂವರೆಗೆ ಐದು ಗಂಟೆಯಿಂದನೇ ಫೋನ್ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಎಣ್ಣೆ ಹೊಡೆದ್ಬಿಟ್ಟು ರಾತ್ರಿ ಫೋನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಅಥವಾ ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮುತ್ತತ್ತಿ ಅಂತ ಈ ಪ್ಲೇಸು, ಟೂರಿಸಂ ಪ್ಲೇಸು ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಬರೋರೆಲ್ಲಾನು ಮೋಜು ಮಸ್ತಿ ಮಾಡಲಿಕ್ಕೆ ಬರ್ತಾರೆ. ಅಂಥವುಗಳನ್ನ ತಡೆಯೋ ನಿಟ್ಟಿನಲ್ಲಿ ನಮ್ಮ ಸಿಬ್ಬಂದಿ ಹರಸಾಹಸನೇ ಪಡಬೇಕು.
ವೇದಿಕೆಯಲ್ಲಿ ವಲಯ ಅರಣ್ಯಾಧಿಕಾರಿ ಆನೇಕಲ್ ದೇವರಾಜ್, ಸಂಪತ್ ಪಟೇಲ್, ಬನ್ನೇರುಘಟ್ಟ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ರವಿಕುಮಾರ್, ಹಲಗೂರು ವನ್ಯಜೀವಿ ವಲಯ ಅರಣ್ಯಾಧಿಕಾರಿ ಅನಿಲ್ ಕುಮಾರ್, ಹಲಗೂರು ಪೊಲೀಸ್ ಠಾಣೆ ಪಿಎಸ್ಐ ಮಹೇಂದ್ರ ಮತ್ತು ಪ್ರವೀಣ್ ಕುಮಾರ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.